Hello everyone, welcome back to my channel. ಇದು ಬಂದ್ಬಿಟ್ಟು ನಮ್ಮ ಆ್ಯನಿವರ್ಸರಿ ವ್ಲಾಗ್ ಆಗಿರುತ್ತೆ. ನಮ್ಮ ಮದುವೆ ಆಗಿಬಿಟ್ಟು ಮೂರು ವರ್ಷ ಕಂಪ್ಲೀಟ್ ಆಗಿ ನಾಲ್ಕನೇ ವರ್ಷ ರನ್ನಿಂಗ್. ಫಸ್ಟ್ ಇಯರ್ ನಾನು ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದೆ, ಸೆಕೆಂಡ್ ಇಯರ್ ಪ್ರೆಗ್ನೆಂಟ್ ಇದ್ದೆ, ಥರ್ಡ್ ಇಯರ್ ಇದೆ ಇವಾಗ. ಆ, ಏನೂ ಸರ್ಪ್ರೈಸ್ ಕೊಡೋಕ್ಕಾಗಿಲ್ಲ. ಸೊ ಅರ್ಣ ಅವ್ರ ಪಪ್ಪ ನೈಟ್ ಶಿಫ್ಟಿಗೆ ಹೋಗಿದ್ದರು. ಮಾರ್ನಿಂಗ್ ಬಂದರೆ ಇದೊಂದು ಗ್ರೀಟಿಂಗ್ ಆದರೂ ನೋಡಲಿ ಅಂತ ಈ ಥರ ರೆಡಿ ಮಾಡಿದ್ದೆ. ನೋಡಿ ಹೇಗೆ ಅವರು ರಿಯಾಕ್ಟ್ ಮಾಡ್ತಾರಂತ. Happy anniversary.
Same to you.
ಕಾಳು ಕಸ ದಿಸ್ತಾನಾತ್. ಪ್ರತಿ ವರ್ಷ ನಾನು ಅವರಿಗೆ ಸರ್ಪ್ರೈಸಸ್ ಕೊಡ್ತಾ ಇದ್ದೆ, ಹಾಗೆ ಗಿಫ್ಟ್ಸ್ ಏನಾದರೂ ಕೊಡ್ತಿದ್ದೆ. ಬಟ್ ನಂಗೆ ಈ ವರ್ಷ ಅರ್ಣ ತುಂಬ ಚಿಕ್ಕವಳಲ್ವಾ, ಸೊ ನನಗೆ ಏನೂ ರೆಡಿ ಮಾಡ್ಕೊಳಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಜಸ್ಟ್ ನೈಟ್ ಒಂದು ಆ, ಎಷ್ಟು ಒನ್ ಓ ಕ್ಲಾಕ್ ಅಷ್ಟೊತ್ತಿಗೆ ನಾನು ಅರ್ಣ ಮಲ್ಕೊಂಡ್ಮೇಲೆ ಈ ಗ್ರೀಟಿಂಗ್ನ ರೆಡಿ ಮಾಡಿದ್ದೆ. ತುಂಬಾ ಸಿಂಪಲ್ ಆಗಿತ್ತು, ಬಟ್ ಅದು ಅವ್ರಿಗೆ ತುಂಬಾ ಖುಷಿ ತಂದು ಕೊಡ್ತಾಯಿತ್ತಾ. ಅವರು ಬೆಳಗ್ಗೆ ಬಂದ ತಕ್ಷಣ ಲೈಟ್ ಆನ್ ಮಾಡಲ್ಲ, because ಅರ್ಣ ಎದ್ದು ಬಿಡ್ತಾಳೆ ಅಂತ. ಸೊ ಹಾಗೆ ಅವ್ರಿಗೆ ತುಂಬಾ ಖುಷಿ ಆಯಿತು ಆ ಗ್ರೀಟಿಂಗ್ನ ನೋಡಿಬಿಟ್ಟು. ಅದರಲ್ಲಿ ಚಿಕ್ಕ ಮಗುದು ಒಂದು ಡ್ರಾಯಿಂಗ್ ಮಾಡಿದ್ನಲ್ಲ, ಅದು ಅರ್ಣ ಅಂತ. ತುಂಬಾ ಖುಷಿ ಆಯ್ತು ಆಯಿತಾ. ಯಾವುದೇ ರಿಲೇಷನ್ಶಿಪ್ಪಲ್ಲಾದರೂ ಹಾಗೆ ಅಲ್ವಾ, ಚಿಕ್ಕ ಚಿಕ್ಕ ವಿಷಯನೂ ತುಂಬ ಹ್ಯಾಪಿನೆಸ್ ತಂದ್ಕೊಡತ್ತೆ ಹಾಗೆ. ಮತ್ತು ಈವ್ನಿಂಗ್ ನಾವು ಆ, ದೇವಸ್ಥಾನಕ್ಕೆ ಹೋಗಿದ್ವಿ. ಆ, ಹಾಗೆ ದೇವಸ್ಥಾನದಿಂದ ಬರಬೇಕಾದ್ರೆ ಕೇಕ್ ತೊಗೊಂಬರೋಣ ಅಂತ ಅಂದ್ಕೊಂಡ್ವಿ. ಇವತ್ತು ಥರ್ಸ್ಡೇ ಆಗಿತ್ತಲ್ವ, ಸೊ ಹಾಗಾಗಿ ವೆಜ್ ಕೇಕ್ ನಾವು ನೋಡ್ತಾ ಇದ್ವಿ. ವೆಜ್ ಕೇಕಲ್ಲಿ ತುಂಬ ಆಪ್ಷನ್ ಏನು ಇರಲಿಲ್ಲ ಇಲ್ಲಿ. ನಾನು ಪೇಸ್ಟ್ರೀಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಅವರು ಮೇಡಮ್ ಪೇಸ್ಟ್ರೀಸ್ ಇಲ್ಲ, ನಾರ್ಮಲ್ ಕೇಕ್ ಇದೆ ಅಂತ ಅಂದರು. ಸೊ what ever, ಒಟ್ಟು ಕೇಕ್ ಆದರೆ ಆಯಿತು ಅಂತ ಅಂದ್ಕೊಂಡು ನಾರ್ಮಲ್ ಕೇಕ್ನೇ ತೊಗೊಂಬಂದು ಮನೆಯಲ್ಲಿ ನಾನು, ಅರ್ಣ, ಅರ್ಣ ಅವ್ರ ಪಪ್ಪ, ಹಾಗೆ ಅರ್ಣ ಅವರ ಅಜ್ಜ, ನಾಲ್ಕು ಜನ ಸೇರಿಕೊಂಡು ಸೆಲೆಬ್ರೇಟ್ ಮಾಡಿದ್ವಿ. ನನಗೆ ಈ ಸಲ ಬೇರೆ ಬೇರೆ ಪ್ಲ್ಯಾನ್ಸ್ ಎಲ್ಲ ಇತ್ತು, ಬೇರೆ ಕಡೆ ಹೋಗಿ ಸೆಲೆಬ್ರೇಟ್ ಮಾಡಬೇಕು ಅಂತ. ಅನ್ಫಾರ್ಚುನೇಟ್ಲಿ ಆಗಿಲ್ಲ, because ಅರ್ಣ ತುಂಬಾ ಚಿಕ್ಕವಳಲ್ವ. ಸೊ ಹಾಗಾಗಿ ನೋಡಿ ಈ ಥರ ಮನೆಯಲ್ಲೇ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ದೀವಿ.
राब देवा, राब देवा.
ಅವರು.
कट करता दिता दिता दिता.
हा आणि जास्त.
ಪುರ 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 ಹಾಂ
बसून कट करतात ते. जातोस की ना गो? जातोस. हम्म कट कर. हम्म कट कर. हम्म.
हा पुरं ते समना गेला.
काढ या.
घे कट.
कट कर. हा.
हम्म.
धर गो तू हात.
इथं तग्गु पुढे रक्षिया.
हा.
हा.
कट कर हा.
Happy birthday to you. हा मग काय.
ಶಾನ್ ಶಾನ್ ಹೇಗೆ ಶಾನ್.
हाँ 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 हाँ
ಅಬ್ಬ ಮಮ್ಮ ಕರ್ಶಿ ವಚ್ಚಿ ಅಬ್ಬ
हाँ
हे गावची होती
ಯೋ ಹಂಗೆ ಹೀಗೆ
मम करशी होती.
ದಾರೆ.
हाँ तो राडी करते करते.
ಅಬ್ಬ ಮಮ್ಮ ಏ ಮಮ್ಮ ಹಂಗೆ.
ಹಂಗೆ ಹಂಗೆ.
हाँ ठीक है.
ಹಂಗೆ.
हाँ हाँ बोलो बोलो हाँ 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 जाने हाँ अरे
ಹಂಗೆ ಆಯ್ತು ಬನ್ನಿ.
ಮಮ್ಮ ಹಾಗೆ.
हाँ ಅದೇ हाँ ಒಟ್ಟು ರಾಡಿ ಜೊತೆ ಪುತ್ತು ರಾಡಿ ಜೊತೆ.
ಹೌದು.
ವೆಜ್ಜಸ್ಗೆ.
Veg veg.
ಹಾಂ.
एक ಗ್ಲಾಸ್ ये देवा ಹಂಗೆ. ಹೇಗೆ ಹಂಗೆ. ಹ್ಮ್ ಹ್ಮ್.
ಈ ರೀತಿ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ನೆಕ್ಸ್ಟ್ ಡೇ ಬಂದುಬಿಟ್ಟು ನಾವು ಅರ್ಣ ಅವ್ರ ಪಪ್ಪ ಅವ್ರದ್ದು ಕಲಿಗೊಬ್ರಿದ್ದಾರೆ ಗಣೇಶ್ ಅಂದ್ಬಿಟ್ಟು, ಅವ್ರ ಮದುವೆ ನಮ್ಮ ಮದುವೆ ಒಂದೇ ದಿನ ಆಗಿದ್ದು. ಸೊ ಹಾಗಾಗಿ ನಾವಿಬ್ಬರು ಸೇರಿ ಆ್ಯನಿವರ್ಸರಿ ದಿನಾನೇ ಎರಡು ಕಪಲ್ ಸೇರಿ ಸೆಲೆಬ್ರೇಟ್ ಮಾಡೋಣ ಅಂದ್ಕೊಂಡ್ವಿ, ಆಗಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಡೇ ನಾವು ಶ್ರೀಯೋಗ್ ರೆಸಾರ್ಟ್ಗೆ ಹೋಗ್ಬಿಟ್ಟು ಸೆಲೆಬ್ರೇಷನ್ ಅಂತ ಅಲ್ಲ, ಜಸ್ಟ್ ಒಂದು dinner ಅಂತ ಹೋಗಿದ್ವಿ. ಇಲ್ಲಿ ನೋಡಿ ಅರ್ಣ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಎಲ್ಲ ತಿಂತಾ ಇದ್ದಾಳೆ. ಇವರು ಗಣೇಶ್ ಅಂತ, ಅವಳ ಹಾಗೆ ಅವ್ರ ಹಸ್ಬೆಂಡ್ ಸುಪ್ರಿಯಾ ಅಂದ್ಬಿಟ್ಟು, ಹಾಗೆ ಅವರು ಅವ್ರ ಅಕ್ಕನ ಮಗ ಸಮರ್ಥ್. ಇಷ್ಟು ಜನ ಹೋಗ್ಬಿಟ್ಟು ಜಸ್ಟ್ ಒಂದು dinner ಮಾಡಿಕೊಂಡು ಬಂದಿದ್ದು ಅಷ್ಟೇ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿಮ್ಮ ಬ್ಲೆಸ್ಸಿಂಗ್ಸ್ ನಮ್ಮ ಮೇಲಿರಲಿ. Thank you so much for watching. Have a good day.